ಈ ಪುರುಷನ ಒಂದು ಸಮಾನಾಂತರವಾಗಿ ಬೆಳೆಯಬೇಕು, ಅವರಿಗೆ ಒಂದು ಸಮಾನಾಂತರ ಪೈಪೋಟಿಯನ್ನು ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ದೌರ್ ಒಂದು ಕಡೆ ದೌರ್ಜನ್ಯವನ್ನು ತಾವು ಅದನ್ನು ದೂರು ನೀಡದೆ ಅದನ್ನು ಬಯಲಿಗೆ ತರದೇ ಇದ್ದ ಪಕ್ಷದಲ್ಲಿ ಇನ್ನಷ್ಟು ದೌರ್ಜನ್ಯಗಳು ನಡೆಯೋ ಸಾಧ್ಯತೆಗಳು ಸಹ ಹೆಚ್ಚಾಗತ್ತೆ. ಆದ ಕಾರಣ ತಾವು ಯಾವುದೇ ರೀತಿಯಾದ ಒಂದು ದೌರ್ಜನ್ಯ ಕಂಡು ಬಂದಲ್ಲಿ ನಿರ್ಭಯವಾಗಿ ಅದನ್ನು ಸಂಬಂಧಪಟ್ಟ ಇಲಾಖೆಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ದೂರುಗಳನ್ನು ಸಲ್ಲಿಸಬೇಕಾಗತ್ತೆ. ಇದರಿಂದ ಭಯ ಪಡೋ ಅವಶ್ಯಕತೆ ಇಲ್ಲ. ಕಾನೂನಲ್ಲಿ ಪ್ರತಿಯೊಬ್ಬರಿಗೂ ಸಹ ಅನು ಅನುಕೂಲ ಇರುತ್ತೆ. ಅದರಿಂದ ತಾವೆಲ್ಲರೂ ಸಹ ಈ ಒಂದು ಪ್ರತಿಯೊಬ್ಬ ಮಹಿಳೆಯೂ ಸಹ ಒಂದು ಉದ್ಧಾರಕ್ಕೋಸ್ಕರ ಎಲ್ಲರೂ ಶ್ರಮ ವಹಿಸಿ ಕಾನೂನಿನಲ್ಲಿ ಒಂದು ಅವಕಾಶ ಇದೆ. ಯಾವುದಾದ್ರೂ ಒಂದು ಧಕ್ಕೆ ಆದಲ್ಲಿ ಕಾನೂನಿನ ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಒಂದು ಆ ಒಂದು ಧಕ್ಕೆಯನ್ನು ಸರಿಪಡಿಸ್ಕೊಳ್ಳೋದಕ್ಕಾಗಲಿ, ಒಂದು ಹೋರಾಟ ಮಾಡೋದಕ್ಕಾಗಲಿ ಅನೇಕ ಕಾನೂನುಗಳು ಇವತ್ತು ಜಾರಿಗೆ ಬಂದಿದೆ. ಪ್ರತಿಯೊಂದು ಹಂತದಲ್ಲೂ ಸಹ ಕಾನೂನು ಅವರ ಬೆಂಬಲವನ್ನು ಕಾನೂನು ನೀಡ್ತಾ ಬರುತ್ತೆ. ಆದರೆ ಇಷ್ಟೊಂದು ಕಾನೂನುಗಳಿದ್ದರೂ ಸಹ ಇವತ್ತು ಮಹಿಳೆ, ನಾವು ಒಂದು ಸಮಾಜದಲ್ಲಿ ನೋಡ್ಬೋದು, ಮಹಿಳೆಯರ ಮೇಲೆ ಅನೇಕ ದೌರ್ಜನ್ಯಗಳು. ಒಂದು ಯಾವುದೇ ಒಂದು ಒಂದು ಸೀಮಿತ ಪ್ರದೇಶದಲ್ಲಿ ಒಂದು ದೌರ್ಜನ್ಯ ಆಗಿದೆ ಅಂತ ಎಷ್ಟೇ ಹೋರಾಟ ಮಾಡಿದ್ರು ಮತ್ತೆ ಅಲ್ಲಿ ಮತ್ತೊಂದು ದೌರ್ಜನ್ಯ ಅಲ್ಲಿ ಎದ್ದು ಕಾಣಿಸುತ್ತೆ. ಇದಕ್ಕೆ ಕಾರಣ ಮುಖ್ಯವಾಗಿ ಏನಂದರೆ ಮಹಿಳೆಯರಲ್ಲಿ ಕಾನೂನಿನ ಒಂದು ಜ್ಞಾನದ ಕೊರತೆ ಇದೆ. ಆ ಒಂದು ನಿಟ್ಟಿನಲ್ಲಿ
ಕೇಳಿಸ್ಕೊತಾ ಇದೀವಾ? ಪೇಪರ್ ತಂದ್ಬಿಟ್ಟು ಇವತ್ತೇನೋ ಮಹಿಳಾ ದಿನಾಚರಣೆ ಇದೆ, ನಮ್ಮ ದಿನ ಇದೆ, ಅದನ್ನ ಒಂದ್ ಸ್ವಲ್ಪ ಓದಿ ಹೇಳಪ್ಪ ಅಂತ ಏನಾದರೂ ಹೇಳಿಸ್ಕೊಂಡಿದೀವಾ? ಇಲ್ಲ. ಯಾಕೆ ಅಂತಂದ್ರೆ ಮೇಡಮ್ ಹೇಳ್ದಂಗೆ ಸರ್, ಎಲ್ಲೋ ಒಂದು ಕಡೆ ಇರುವಂತ ಅವಕಾಶಗಳಿಗೂ ಸಹ ನಾವು ಬಳಸ್ಕೊಳಕ್ ಆಗ್ತಾ ಇಲ್ಲ. ಎರಡನೇ ಪ್ರಶ್ನೆ, ನಮ್ಗೆ ಅವಕಾಶಗಳು ಕೊಡ್ತಾ ಇಲ್ಲ, ವೇದಿಕೆಗಳಿಲ್ಲ, ಫೋರಮ್ ಇಲ್ಲ, ನಮಗೆ ಸಹಕಾರ ಇಲ್ಲ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ನಾವ್ ಎಷ್ಟರ ಮಟ್ಟಿಗೆ ಆ ವೇದಿಕೆನ ಬಳಸ್ಕೊತಾ ಇದೀವಿ, ನಾವ್ ಎಷ್ಟರ ಮಟ್ಟಿಗೆ ಆ ಅವಕಾಶನ ಉಪಯೋಗಿಸ್ಕೊತಾ ಇದೀವಿ, ಇದಕ್ಕೆ ಯಾರದೇ ಅಡೆತಡೆ ಇಲ್ಲ. ಕಾರ್ಯಕ್ರಮ ಮಹಿಳಾ ದಿನಾಚರಣೆ ಬಗ್ಗೆ ಹೇಳಿ ತಿಳ್ಕೊಬೇಕು ಅಂದ್ರೆ ನನ್ನ ಗಂಡ ಬೇಡ ಅನ್ನಲ್ಲ, ನನ್ನ ಮಕ್ಳು ಬೇಡ ಅನ್ನಲ್ಲ. ಆಗುತ್ತೆ ಹೋಗ್ಲಿ, ಮೇಡಮ್ ಎಲ್ಲ ಫೋನ್.
ಈ ಪುರುಷನ ಒಂದು ಸಮಾನಾಂತರವಾಗಿ ಬೆಳೆಯಬೇಕು, ಅವರಿಗೆ ಒಂದು ಸಮಾನಾಂತರ ಪೈಪೋಟಿಯನ್ನು ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಈ ಪುರುಷನ ಒಂದು ಸಮಾನಾಂತರವಾಗಿ ಬೆಳೆಯಬೇಕು, ಅವರಿಗೆ ಒಂದು ಸಮಾನ.